ಹಲೋ ಫ್ರೆಂಡ್ಸ್, ವೀಕ್ಷಕರಿಗೆಲ್ಲ ನಮಸ್ಕಾರ. ಸ್ವಯಂ ಕಲಿಕೆ ಅಭಿಮಾನಿಗಳಿಗೆ ಸ್ವಾಗತ. Welcome to the family, welcome to Anu Swayam Kalike ನೋಡಿ ಕಲಿ. ಸಾರಿ, ನಂಗೆ ಸರಿಯಾಗಿ ಮಾತಾಡ್ಲಿಕ್ಕಾಗ್ತಿಲ್ಲ. ನಾನು ಹೇಳಿದ್ನಲ್ಲ, ನಾನು ಹುಷಾರಿಲ್ಲ, ಸ್ವಲ್ಪ ಬಿದ್ದೆ, ಬಿದ್ದ ಮೇಲೆ ಜ್ವರ ಬಂತು. ಆ ಜ್ವರಕ್ಕೆ ಇಂಜೆಕ್ಷನ್ ತೊಗೊಂಡೆ. ಸೊ ರಿಯಾಕ್ಷನ್ ಆಗಿ ಫುಲ್ಲು ಬಾಯೆಲ್ಲ ಹುಣ್ಣಾಗಿದೆ. ಸೊ ತುಂಬ ಆಲ್ಮೋಸ್ಟು 5-6 ಡೇಸ್ ಮೇಲಾಯಿತು ವಿಡಿಯೋ ಅಪ್ಲೋಡ್ ಮಾಡಿ. ಯಾವುದೋ ಒಂದು ಹಳೆಯ ವಿಡಿಯೋ ಇತ್ತು, ಸೊ ಅದೇ ಅಪ್ಲೋಡ್ ಮಾಡಿದ್ದೆ. ಬನ್ನಿ, ಇವತ್ತು ಗಸಗಸೆ ಪಾಯಸ ಮಾಡೋಣ ಅಂಥೇಳಿ. ನಾನು ಈ ಇಂಜೆಕ್ಷನ್ನು ಆ್ಯಂಟಿಬಯೋಟಿಕ್ಸ್ ತೊಗೊಳ್ತಾ ಇರೋದ್ರಿಂದ ನಿದ್ದೆ ಕೂಡ ಸರಿಯಾಗಿ ಬರ್ತಿಲ್ಲ. ಈ ಗಸಗಸೆ ಪಾಯಸ ಕುಡಿಯೋದ್ರಿಂದ ದೇಹಕ್ಕೆ ತಂಪು, ನಿದ್ರೆ ಚೆನ್ನಾಗಿ ಬರುತ್ತೆ. ಸೊ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಒಂದು 3 ಸ್ಪೂನ್ನಷ್ಟು ಗಸಗಸೆ ತೊಗೊಂಡಿದ್ದೀನಿ. ಆನಂತರ ತೆಂಗಿನಕಾಯಿ ತುರಿ ಅರ್ಧ ಹೋಳಲ್ಲಿ ಮುಕ್ಕಾಲಷ್ಟು ತೊಗೊಂಡ್ರೆ ಸಾಕು. ಅಕ್ಕಿ ಒಂದು 2 ಸ್ಪೂನು, ಬೆಲ್ಲ ಒಂದು ಅಚ್ಚು, ಇಲ್ಲ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕು ಅಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಗೋಡಂಬಿ ಒಂದು 10ರಿಂದ 12 ತೊಗೊಂಡಿದ್ದೀನಿ. ಏಲಕ್ಕಿ ಒಂದು 6 ಏಲಕ್ಕಿ ತೊಗೊಳ್ಳಿ, ಒಂದು 10 ಬಾದಾಮಿ ತೊಗೊಳ್ಳಿ. ಮತ್ತು ಹಾಲು, ಇದು ಶುದ್ಧವಾದ ಹಸುವಿನ ಹಾಲು. ಸೊ ಮಾಡೋ ವಿಧಾನ ನೋಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಮೊದಲಿಗೆ ಈ ರೀತಿ ಒಂದು ಕಡಾಯಿನಲ್ಲಿ ನೀರಿಟ್ಟ ಮೇಲೆ ಆ ನೀರು ಕುದಿಲಿಕ್ಕೆ ಶುರು ಮಾಡಿದ್ಮೇಲೆ ಈ ಬೆಲ್ಲ ಏನಿದೆ, ಈ ಬೆಲ್ಲನ ಹಾಕಿ ಕರಗಿಸ್ಕೊಳ್ಳೋಣ. ಯಾಕಂದರೆ ಬೆಲ್ಲದಲ್ಲಿ ಕಸ ಇರುತ್ತೆ. ನೋಡಿ ಫ್ರೆಂಡ್ಸ್, ನೀವು ಕಾಣ್ತಿರ್ಬೋದು, ಆ ಸೈಡ್ ನಾನು ಬೆಲ್ಲ ಕರಗಿಸ್ಲಿಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಈ ಬಾಣಲಿಗೆ ಒಂದು 2 ಸ್ಪೂನ್ ಅಕ್ಕಿನ ಹಾಕಿ ಸಣ್ಣ ಉರಿನಲ್ಲಿ ಹುರ್ಕೊಳ್ಳೋಣ. ಅಕ್ಕಿ ದಪ್ಪ ಆಗಬೇಕು, ಆ ರೀತಿ ಹುರ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗಿದು ಆಲ್ಮೋಸ್ಟ್ ಆಗಿದೆ. ಈಗ ಇದನ್ನು ನಾನು ಒಂದು ಬೌಲ್ಗೆ ತಕ್ಕೊಳ್ತೀನಿ. ಆನಂತರ ಇದೇ ಬೌಲ್ಗೆ ಈ ಗಸಗಸೆ ಏನಿದೆ ಅದನ್ನು ಹಾಕ್ಕೊಂಡು ಸಣ್ಣ ಉರಿನಲ್ಲಿ ಅದನ್ನು ಕೂಡ ಹುರ್ಕೊತೀನಿ. ಅದು ಚಿಟಪಟ ಚಿಟಪಟ ಅಂತ ಶಬ್ದ ಬರಬೇಕು, ಅಲ್ಲಿವರೆಗೂ ಹುರ್ಕೊಳ್ಳೋಣ. ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಅದೊಂಥರ ಚಿಟಪಟ ಅಂತ ಶಬ್ದ ಬರುತ್ತೆ, ಅಲ್ಲಿವರೆಗೂ ಹುರ್ಕೊಳ್ಳಿ. ಆದರೂ ಗೊತ್ತಾಗ್ತಾ ಇಲ್ಲ ನಿಮಗೆ. ಮತ್ತು ಇದನ್ನು ಉರಿಬೇಕಾದ್ರೆ ತುಂಬ ಲೋ ಫ್ಲೇಮಲ್ಲಿ ಉರಿಬೇಕು. ಈಗ ಇಮಿಡಿಯೇಟ್ ಇದಕ್ಕೆ ಏಲಕ್ಕಿ ಕೂಡ ಹಾಕ್ಕೊಂಬಿಡಿ. ಇನ್ನೇನು ಆಯಿತು, ಚಿಟಪಟ ಅಂತ ಶುರು ಮಾಡಿದ ತಕ್ಷಣ ಇಮಿಡಿಯೇಟ್ ಆಫ್ ಮಾಡ್ಕೊಂಬಿಡಿ. ಗ್ಯಾಸ್ ಲಿಡ್ ಏನಿದೆ ಆಫ್ ಮಾಡ್ಕೊಳ್ಳಿ. ನೋಡಿ, ಈಗ ಇದನ್ನು ಕೂಡ ಒಂದು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ನೋಡಿ ಫ್ರೆಂಡ್ಸ್, ಸುಮ್ಮನೆ ಈ ಬಾದಾಮಿ ಮತ್ತು ಏನಂತಾರೆ ಗೋಡಂಬಿ ಏನಿದೆ ಅದು ಸ್ವಲ್ಪ ಬೆಚ್ಚಗಾಗಲಿ ಅಷ್ಟೇ. ಏನು ಅದನ್ನು ಫ್ರೈ ಮಾಡೋ ಅವಶ್ಯಕತೆ ಏನಿಲ್ಲ, ಸುಮ್ಮನೆ ಬೆಚ್ಚಗಾದರೆ ಸಾಕು. ಹಾಂ ನೋಡಿ ಫ್ರೆಂಡ್ಸ್, ಈಗ ನಾನು ಇದನ್ನೆಲ್ಲ ಬೆಚ್ಚಗೆ ಮಾಡ್ಕೊಂಡಿದ್ದೀನಲ್ವ, ಅಕ್ಕಿ ಮತ್ತು ಗಸಗಸೆ, ಏಲಕ್ಕಿ ಎಲ್ಲನೂ ಹಾಕಿ, ಈ ತೆಂಗಿನಕಾಯಿ ತುರಿ ಕೂಡ ಇದಕ್ಕೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಮಿಕ್ಸಿನಲ್ಲಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ಘಮ ಘಮ ಅಂತ ಸ್ಮೆಲ್ ಬರ್ತಿದೆ. ಆನಂತರ ಏನು ಮಾಡಬೇಕು ಅಂದರೆ, ಆನಂತರ ನೋಡಿ ಈ ಸಕ್ಕರೆ ಬೆಲ್ಲ ಕರಗಿಸಿಟ್ಕೊಂಡಿರೋದನ್ನ ಒಂದು ಸತಿ ಶೋಧಿಸ್ಕೊಳ್ಳೋಣ. ಶೋಧಿಸ್ಕೊಳ್ಳೋದ್ರಿಂದ ಏನಾದರೂ ಗಲೀಜಿದ್ರೆ ನೀಟಾಗಿ ತೆಗೆದು ಹಾಕುತ್ತೆ. ನೋಡಿ ಕಾಣಿಸ್ತಿದೆ ಅಲ್ಲ, I think you can see ಅಂದ್ಕೊತೀನಿ. ಇದೆಲ್ಲ ಗಲೀಜು. ನಾನು ಇಲ್ಲಿ ಶೋಧಿಸಿರೋದನ್ನ ಎತ್ತಿಟ್ಕೊಂಡಿದ್ದೀನಿ. ಆನಂತರ ಅದೇ ಕಡಾಯಿಗೆ 1ರಿಂದ 2 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ನೀವು ಈವನ್ ದ್ರಾಕ್ಷಿ ಗೋಡಂಬಿ ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು, ನಿಮ್ಮ ಆಪ್ಷನಲ್ಲು. ನೋಡಿ ಫ್ರೆಂಡ್ಸ್, ತುಪ್ಪ ಕಾದ ತಕ್ಷಣ ಒಂದಷ್ಟು ಗೋಡಂಬಿ ಹಾಕ್ಕೊಳ್ಳಿ. ಇದು ಹೇಳಿದ್ನಲ್ಲ, ಇದು ಪ್ಯೂರ್ಲಿ ನಿಮ್ಮ ಆಪ್ಷನಲ್ಲು. ಗೋಡಂಬಿ ಆಗದ 2 ನಿಮಿಷಕ್ಕೆ, ಹಾಕಿದ 2 ನಿಮಿಷಕ್ಕೆ ಈ ದ್ರಾಕ್ಷಿ ಏನಿದೆ ಹಾಕ್ಕೊಳ್ಳಿ. ಇದು ಬುಡ್ ಬುಡ್ಡಿಗೆ ಅಂದರೆ ಸ್ವಲ್ಪ ಸೈಜಲ್ಲಿ ದಪ್ಪ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಾ ಅಲ್ವಾ, ಈ ದ್ರಾಕ್ಷಿ ದಪ್ಪ ಆಗಿದೆ. ಸೊ ಇಂಥ ಟೈಮ್ನಲ್ಲಿ ಈ ಬೆಲ್ಲದ ಪಾಕ ಏನಿದೆ ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಇದು ಕುದೀತಾ ಇದೆ. ಏನು ಆ ಪಾಕ ಬೆಲ್ಲದ ನೀರು ಏನು ಕರಗಿಸಿರ್ತೀವಿ ಅದು ಕುದೀತಿದೆ. ಈಗ ಈ ಗಸಗಸೆ ಪಾಯಸದ ರುಬ್ಬಿಟ್ಕೊಂಡಿರ್ತೀವಲ್ಲ, ಆ ಮಿಶ್ರಣವನ್ನು ಹಾಕ್ಕೊಂಡು ಇಮಿಡಿಯೇಟ್ ಸಣ್ಣ ಉರಿ ಸಣ್ಣ ಮಾಡ್ಕೊಳ್ಳಿ. ಯಾಕಂದರೆ ಅಕ್ಕಿ ಹಾಕಿರೋದ್ರಿಂದ ಅದು ತಳ ಹತ್ಬಿಡುತ್ತೆ. ಸೊ ಹಿಂಗೆ ಕೈ ಆಡ್ತಾಯಿರಿ ಸ್ವಲ್ಪ ಹೊತ್ತಷ್ಟೇ, ಅದು ಸ್ವಲ್ಪ ತಿಕ್ನೆಸ್ ಬರೋಕ್ಕೆ ಶುರು ಆದಮೇಲೆ ಚೆನ್ನಾಗಾಗುತ್ತದೆ. ಹಾಂ ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಆಲ್ಮೋಸ್ಟ್ 4 ಗ್ಲಾಸ್ನಷ್ಟು ನೀರು ಹಾಕಿದ್ದೀನಿ. ಇದು ಸಣ್ಣ ಊರಿನಲ್ಲಿ ಚೆನ್ನಾಗಿ ಕುದೀಲಿ, ತಳ ಹತ್ತದಂಗೆ ನೋಡ್ಕೊಳ್ಳಿ. ನಾನು ಇಲ್ಲೇ ನಿಂತಿರ್ತೀನಿ ಅಂದರೆ ಪರವಾಗಿಲ್ಲ, ರೈಸ್ ಮಾಡಿಕೊಂಡು ನೋಡ್ಕೋಬೋದು, ತೊಂದರೆ ಇಲ್ಲ. ಸಾರಿ, ಲಾಸ್ಟಲ್ಲಿ ನೀವು ಹಾಲು ಹಾಕಬೇಕಾಗತ್ತೆ ಚೆನ್ನಾಗಿ ಕುದ್ದಾದಮೇಲೆ. ನೋಡ್ತಿದ್ದೀರಲ್ಲ ಹೇಗೆ ಕುದೀತಾ ಇದೆ, ಅದು ಕೊತ ಕೊತ ಅಂತ ಕುದಿಬೇಕು. ಆನಂತರ ಇನ್ನೇನು ಹಾಲು ಹಾಕ್ತೀನಿ. ಹಾಂ ನೋಡಿ ಫ್ರೆಂಡ್ಸ್, ಈಗ ಇದಾಗಿದೆ. ಈಗ ನೋಡಿ, ನೀವು ಈ ಕನ್ಸಿಸ್ಟೆನ್ಸಿ ನೋಡ್ತಿರ್ಬೋದು, ಬಟ್ ಆ್ಯಕ್ಚುಲಿ ಇದು ಆಫ್ ಮಾಡಿದ್ಮೇಲೆ ತುಂಬ ಗಟ್ಟಿಯಾಗುತ್ತೆ, ಅದು ನೆನಪಲ್ಲಿರಲಿ. ಮತ್ತು ಈಗ ಹಾಲು ಹಾಕ್ತಾಯಿದ್ದೀನಿ, ಫ್ರೆಶ್ ಹಾಲು ಸಾಕು. ಈಗ ಇದನ್ನು ಆಫ್ ಮಾಡಿಕೊಂಡು ಸರ್ವ್ ಮಾಡ್ಕೊಳ್ಳೋಣ. ಒಂದೇ ಒಂದು, ಜಸ್ಟ್ ಒಂದೇ ಒಂದು ಕುದಿ ಬರಲಿ ಅಷ್ಟೇ ಸಾಕು. ಹಾಂ ನೋಡಿ, ಕುದಿ ಬಂತು, ಆಫ್ ಮಾಡ್ಕೊಳ್ತೀನಿ. ಹಾಂ ಫ್ರೆಂಡ್ಸ್, ಈಗ ಇದಾಗಿದೆ. ಇಷ್ಟೇ ಇವತ್ತಿನ ರೆಸಿಪಿ ಗಸಗಸೆ ಪಾಯಸ. ಬಟ್ ತುಂಬ ಚೆನ್ನಾಗಿರುತ್ತೆ. ಇದನ್ನು ಕುಡಿಯೋದ್ರಿಂದ ನಿದ್ರೆ ಕೂಡ ಬರುತ್ತೆ ಚೆನ್ನಾಗಿ, ಮತ್ತು ಎದೆ ನೋವು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಇದು. ಸೊ ಇವತ್ತು ನಾನು ಮಾಡಿದ್ದು ಇಷ್ಟ ಆಯಿತು ಅಂದರೆ ಲೈಕ್ ಬಟನ್ ಹಿಟ್ ಮಾಡಿ, ಇನ್ನೂ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ಗೊತ್ತಲ್ವ ನನ್ನ ಚಾನಲ್ ಹೆಸರು Anu Swayam Kalike, ನೋಡಿ ಕಲಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಕಾಮೆಂಟ್ಗಾಗಿ ವೇಟ್ ಮಾಡ್ತಾ ಇರ್ತೀನಿ. Till then take care, bye.